ನಮಸ್ಕಾರ. ಏನು ಇವತ್ತು ಮನೆ ಮನೆ ಪೊಲೀಸ್, ಮನೆ ಮನೆಗೂ ಪೊಲೀಸ್ ಅನ್ನೋದು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದು ತುಂಬಾ ಸಂತೋಷ. ಅದರಲ್ಲಿ ಈ ವೇದಿಕೆಗೆ ವಿಶೇಷವಾಗಿ ನಮ್ಮ ಹೊಸ ಡಿ ಸಿ ಪಿ ಆದಂತ ಆ, ಪರಶುರಾಮ್ ಅವರು ಸಹ ಈ ವೇದಿಕೆಯಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಆ, ನಾವೆಲ್ಲರೂ ಕೃತಜ್ಞತೆಗಳು ತಿಳಿಸ್ತೀವಿ. ಅದೇ ರೀತಿ ಎ ಸಿ ಪಿ ಮೇಡಮ್ ಅವರು, ಅವ್ರು ಯಾರ್ಯಾರು ಬಂದ್ರೇನೋ ಒಂದು ಫ್ಯಾಮಿಲಿ ಸಂಸಾರ ರೀತಿಯಲ್ಲಿ ಕುತ್ಕೊಂಡು ಮಾತಾಡಿ ಅವ್ರು ಸಮಾಧಾನ ಮಾಡಿ ಕ- ಏನೇ ಕೆಲಸ ಇದ್ರೆ ಮುಗಿಸ್ಕೊಳ್ಳೋಂಥವ್ರು. ಮತ್ತೆ ಅಜಾರುದ್ದೀನ್ ಅವರು ನಮ್ದೇ ಒಂದು ದೊಡ್ಡ ಒಂದು ಪ್ರಾಬ್ಲಮ್ ಅಲ್ಲಿ ನಾವು ಸಿಕ್ಕಾಕೊಂತೀವಿ. ಅದಕ್ಕೆ ಯಾರ್ಯಾರು ಯಾವ ರೀತಿ ಕೆಲಸ ಮಾಡ್ಕೊಟ್ರು ಅನ್ನೋದಕ್ಕೆ ಉದಾಹರಣೆ ನಾನು ಹೇಳ್ತೀನಿ. ನಾನು ಹೆಚ್ಚು ಹೇಳಕ್ ಹೋಗಲ್ಲ. ಆದ್ರೆ ನಮ್ಮ ಒಂದು ಶ್ರಮ, ನಮ್ಮ ಒಂದು ಕಷ್ಟ ಯಾರಿಗೂ ಬರಬಾರ್ದು. ನಮ್ಮನೇಲಿರುವಂತ ಒಡವೆ ಏನಾರ ಕಳ್ಕೊಂಡ್ರೆ ಮತ್ತೆ ನಮ್ಮ ಹತ್ರ ಸೇರೋದು ಎಷ್ಟು ಕಷ್ಟ ಇದೆ ಅನ್ನೋದಕ್ಕೆ ಉದಾಹರಣೆ ನಾನೇ ಹತ್ರ ಹೇಳ್ಬೋದು. ಆ ಎಷ್ಟು ಕಷ್ಟಪಟ್ಟಿದ್ದಕ್ಕೆ ಆ ಕಷ್ಟಕ್ಕೆಲ್ಲ ಆ, ಜೊತೆ ಕೈ ಜೋಡಿಸಿದಂತವ್ರು ನಮ್ಮ ಅಜಾರುದ್ದೀನ್ ಸಾಹೇಬ್ರವರು, ಎ ಸಿ ಪಿ ಮೇಡಮ್ ಅವರು. ಮತ್ತವರು ಸತೀಶ್ ಅಂತ ನೇಪಾಳದಲ್ಲಿ ಬಂದು ಆ ಬಿಸಿಲಲ್ಲಿ, ಉರಿ ಬಿಸಿಲಲ್ಲಿ ಒಂದು ತಿಂಗಳು ಅಲ್ಲಿ ಇರ್ತಾರೆ ಕಳ್ಳರು ಹಿಡಿಯೋಕ್ಕೋಸ್ಕರ. ಒಂದು ತಿಂಗಳು. ಆ ನೇಪಾಳಿಗಳು, ನಾವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ ನಮ್ಮ ಹತ್ರ ಇನ್ಸ್ಪೆಕ್ಟರ್ ಎಲ್ಲ ನಮ್ಮ ಮನೆಗೆ ಬರೋರು. ಬಂದಾಗ ಇದನ್ನ ಮಕ್ಳು ಯಾಕೆ ಬಿಟ್ಕೊಂಡಿದ್ದೆ ಕೆಲಸಕ್ಕೆ ಅಂತ ಹೇಳ್ತಾ ಇದ್ರು ನೇಪಾಳಿಗಳು ನೋಡ್ಬಿಟ್ಟು. ನಾನು ಯಾಕೆ ಹಿಂಗೆ ಹೇಳ್ತಾರೆ ಅನ್ನೋದು, ಸರ್ ಅವರು ಐದು ವರ್ಷದಿಂದ ಇದ್ದಾರೆ ಬಿಡಿ ಸರ್ ಅಂತ ಹೇಳ್ಕೊಂಡು ನಾನು ಹಿಂಗೆ ಹೋಗ್ತಾ ಇದ್ದೆ. ಲಾಸ್ಟ್ ಅಲ್ಲಿ ಅದೇ ನೇಪಾಳಿಗಳು ನಮ್ಮ ಮನೇಲಿ ಹೊಡೆದು, ಮನೆಯ ಬೀಗ ಹೊಡೆದು, ನಾವು ತಿರುಪತಿಗೆ ಹೋದಾಗ ಎರಡು ಎರಡು ಕೆಜಿ ಬಂಗಾರ, ಹತ್ತು ಹತ್ತು ಕ್ಯಾಶ್, ಹತ್ತು ಲಕ್ಷ, ಒಂದು ಪಿಸ್ತೂಲ್ ಸೇರಿ ಎಲ್ಲ ಕಳ್ತನ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾರೆ. ಅವ್ರು ಹಿಡಿಯೋಕ್ಕೆ ತುಂಬಾ ಪ್ರಯತ್ನ ಪಡ್ತೀವಿ, ಇಲ್ಲ ಆಗಲ್ಲ. ಅವರು ನೇಪಾಳಗೆ ಹೋಗ್ಬಿಡ್ತಾರೆ. ಆದ್ರೇನು ನೇಪಾಳದಲ್ಲಿ ಹೋಗಿ ಅವ್ರನ್ನಿಬ್ಬರನ್ನ ಹಿಡಿದು ಸ್ವಲ್ಪ ಸ್ವಲ್ಪ ದುಡ್ಡುಗಳು, ಸ್ವಲ್ಪ ಬಂಗಾರ, ಇನ್ನೂ ಸ್ವಲ್ಪ ಒಡವೆಗಳೆಲ್ಲ ನಾವು ಅಲ್ಲಿ ಪಡ್ಕೊಂತೀವಿ. ಅಲ್ಲಿರುವಂತ ಪೊಲೀಸ್ ಅವರು ಕಳ್ಳರು ಬಿಟ್ಕೊಳ್ಳಲ್ಲ, ಅಲ್ಲಿರುವಂತ ನಾಗರಿಕರು ಕಳ್ಳರು ಬಿಟ್ಕೊಳ್ಳಲ್ಲ. ಇಲ್ಲಿ ನಾವು ಬೇಕಂದ್ರೆ ಇಲ್ಲಿ ಯಾರನ್ನ ತಪ್ಪು ಮಾಡಿದ್ರೆ ಈಚೆಗೆ ಹಾಕೊಟ್ಟು ಹೋಗಿ ಕಳ್ಸಿ ಸರ್, ಹೋಗಿ ಮಗ ಅಂತೀವಿ. ಆದ್ರೆ ಅಲ್ಲಿಲ್ಲ, ಅಲ್ಲಿ ಕಳ್ಳರಿಗೆಲ್ಲ ತುಂಬಾ ಸಪೋರ್ಟ್ ಮಾಡಿ ಆ ಊರಲ್ಲಿ ಉಳಿಸ್ಕೊಂಡು, ಕೈಯಲ್ಲಿ ಅಂತ ಒಂದು ಊರಿದೆ, ಆ ಊರು ಫುಲ್ಲು ಕಳ್ಳರೆ. ಆ ಕಳ್ಳರು ಇವತ್ತು ನಮ್ಮ ಇಂಡಿಯಾದಲ್ಲಿ, ನಮ್ಮ ಭಾರತದಲ್ಲಿ ಸುಮಾರು ಐನೂರು ಕೋಟಿ ಅಷ್ಟು ಒಡವೆಗಳು ಕಳ್ಳತನ ಮಾಡ್ಕೊಂಡು ಹೋಗವ್ರೆ. ಇದ್ರ ಬಗ್ಗೆ ನಾನು ಡೆಲ್ಲಿಯಲ್ಲಿ ರಿಪೋರ್ಟ್ ಮಾಡಿ ಎಲ್ಲರಿಗೂ ಮೇಲ್ ಕಳಿಸಿ. ನಾಳೆ ಅಧಿವೇಶನದ ಇಪ್ಪತ್ತೊಂದಕ್ಕೆ ನಾಳೆ ಸ್ಟಾರ್ಟ್ ಆಗುತ್ತೆ. ನಾಳೆ ಎಲ್ಲ ಎಂ ಪಿಗಳಿಗೆ, ಮಿನಿಸ್ಟರ್ಗೂ ನಾನು ಮೇಲ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಆಗ್ತಾ ಇದ್ರೆ ನಮ್ಮ ದೇಶ ಏನಾಗುತ್ತೆ? ಈಸಿಯಾಗಿ ಅವರು ಬಾರ್ಡರ್ ಬರ್ತಾರೆ, ಈಸಿಯಾಗಿ ಬಾರ್ಡರ್ ಹೋಗ್ತಾರೆ. Sir, D C P sir, ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ರಿ ಅವ್ರನ್ನ ಎಸ್ ಪಿನ, ಈ ಇಬ್ಬರು ಕಳ್ಳರನ್ನ ಅದು ಹಲೋ, ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ ಸಾಹೇಬ್ರು, ಇಂಟರ್ಪೋಲ್ಗೆ ಏನೇನ್ ಮಾಡ್ಬೇಕು ಎಲ್ಲ ನಾವು ಕೊಟ್ಟಿದ್ವಿ, ಇನ್ನೂ ನಮ್ಗೆ ಪರ್ಮಿಷನ್ ಆಗಿಲ್ಲ. ಆದ್ರೆ ಇಬ್ರು ಕಳ್ಳರಿದಲ್ಲ ಸರ್, ಕಳ್ಸಿ ಅಂದ್ರೆ ಸರ್ ನಾ ಇಪ್ಪತ್ತೊಂದು ದಿವಸ ಮೇಲೆ ಇಟ್ಕೊಳಕ್ಕಾಗಲ್ಲ. ಇವರು ಇಲ್ಲಿ ಸಾರ್ವಜನಿಕರ ಕೇಸ್ ಅಂತ ಹಾಕಿ ಅವ್ರು ಎಷ್ಟೇ ದೊಡ್ಡ ಕಳ್ತನ ಮಾಡಿದ್ರೆ ಕೂಡ ಅವ್ರನ್ನ ಸಾರ್ವಜನಿಕ ಕೇಸ್ ಹಾಕಿ ಹತ್ತು ಸಾವಿರ ಫೈನ್ ಹಾಕಿ ಬಿಡುಗಡೆ ಮಾಡ್ತಾರೆ. ಆ ರೀತಿ ಅವ್ರ ಕಾನೂನು. ಮತ್ತೆ ಅಲ್ಲಿ ಹೋಗ್ಬಿಟ್ರೆ ನಾವು ಕರ್ಕೊಂಬರಕ್ಕಾಗಲ್ಲ. ಇದಕ್ಕೆಲ್ಲ ಏನಾದ್ರೂ ಒಂದು ನಾವು ಉಪಾಯ ಹುಡುಕಿ ಕಳ್ಳರೋಗಿ ಸೇರ್ಕೊಂಡ್ರೆ ಸುಮಾರು ಜನ ಇಲ್ಲಿ ಕಳ್ತನ ಮಾಡ್ಕೊಂಡು ಸೇರ್ಕೊಂತಾರೆ. ಇದಕ್ಕೆ ಏನಾದ್ರೂ ಒಂದು ದಾರಿ ಹುಡುಕ್ಬೇಕು ಸರ್, ದಯವಿಟ್ಟು ಇದೊಂದು ರಿಕ್ವೆಸ್ಟ್ ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ಇದೇ ರೀತಿ ಆಗ್ತಾ ಇದ್ರೆ ಅವ್ರಿಗೆ ಏ ನಮ್ಮನ್ನೇನ್ ಮಾಡಕ್ಕಾಗಲ್ಲ, ಇಲ್ಲಿ ಎತ್ಕೊಂಬಂದ್ರೆ ಎಷ್ಟು ಬೇಕಾದ್ರೆ ಹೊಡೆದ್ರೇನೋ ನಾವೇನು ಹೇಳಲ್ಲ, ಬಾಯಿ ಬಿಡಲ್ಲ ಅಂತ ಹೇಳಿ ಅವರು ಸಲೀಸಾಗಿ ತಪ್ಪಿಸ್ಕೊಂತವ್ರೆ. ಈ ರೀತಿ ಗೋವಾದಲ್ಲಾಗಿದೆ, ಗುಜರಾತ್ ಅಲ್ಲಾಗಿದೆ, ಅನೇಕ ಕಳ್ತನಗಳಾಗ್ತಾ ಇದೆ. ಈ ಕಳ್ತನಕ್ಕೆಲ್ಲ ನಾವು ಯಾವ ರೀತಿ ನೀವು ಅವ್ರನ್ನ ಕಳ್ಳರು ಇಟ್ಕೊಂಡ್ ಬರ್ಬೇಕು, ಏನ್ ವ್ಯವಸ್ಥೆ ಮಾಡ್ಬೇಕು, ಇಂಟರ್ಪೋಲ್ ವ್ಯವಸ್ಥೆ ಏನ್ ಮಾಡ್ಬೇಕು ಅನ್ನೋದು ನೀವು ಇದ್ರ ಬಗ್ಗೆ ನೀವು ದಯವಿಟ್ಟು ಇದ್ರ ಗಮನ ಇಟ್ಕೊಳ್ಳಿ. ಯಾಕಂದ್ರೆ ಸಲೀಸಾಗಿ ಮಾಡ್ಕೊಂಡು ಹೋಗ್ತಾರೆ ಅವರು. ಯಾಕಂದ್ರೆ ನಮಗೂ ತಪ್ಪಿದೆ, ನಾವು ಇಲ್ಲ ಅಂತ ಹೇಳಲ್ಲ. ಆ ನೇಪಾಳದವ್ರ ನಂಬಿಕೆ ಇಟ್ಟು ನಾವು ಮನೆಗೆ ಇಟ್ಕೊಳ್ಳೋದು ದೊಡ್ಡ ತಪ್ಪು. ಹಂಗಾಗಿ ನೀವು ಯಾರೋ ನೇಪಾಳಿಗಳು ಮಾತ್ರ ಅವ್ರು ಎಷ್ಟೇ ಒಳ್ಳೆಯವರಾಗ್ಲಿ ಅವ್ರು ಮಾತ್ರ ಸೇರಿಸ್ಬೇಡಿ. ಅಂದ್ರೆ ನಾವು ಹಿಂಗೆ ಹೇಳ್ತೀವಿ, ಅದೇ ನೇಪಾಳಿಗಳು ನಮ್ಗೆ ಅಲ್ಲಿ ಸಹಾಯ ಮಾಡುದು, ಅವರು ಬಿಡೋಕ್ಕೂ ಇಲ್ಲ, ನಾವ್ ಇಟ್ಕೊಳ್ಳೋಕ್ಕಿಲ್ಲ. ಆ ಪರಿಸ್ಥಿತಿ ಆಯ್ತು. ಈ ನೇಪಾಳಿಗಳಿಲ್ಲ ಅಂದ್ರೆ ಅಲ್ಲಿ ನಾವು ಒಡವೆನೂ ಬರಕ್ ಆಗ್ತಾ ಇರ್ಲಿಲ್ಲ. ಆ ರೀತಿ ಸಪೋರ್ಟ್ ಮಾಡಿ ಸಾಹೇಬ್ರು ರಾತ್ರಿ ಎಷ್ಟೊತ್ತರ ಫೋನ್ ಮಾಡೋ ಅದರಲ್ಲಿ ಸಾಹೇಬ್ರು ಇಮಿಡಿಯೇಟ್ಲಿ ತಗೊಂಡು ಆ, ಏನಂತ ರೆಸ್ಪಾನ್ಸ್ ಕೊಡ್ತಾ ಇದ್ರು. ಅಲ್ಲಿ ಕೈಯಲ್ಲಿ ಆ, ಸೀಸಾ ಪಾನಿ ಅಂತ ಇದೆ, ಅಲ್ಲಿ ಇಬ್ರು ಕಳ್ಳರು ಸಿಕ್ಕಾಕೊಂತಾರೆ. ಅವಾಗ ಇಮಿಡಿಯೇಟ್ಲಿ ನಾನು ಫೋನ್ ಮಾಡಿದ ತಕ್ಷಣ ಅವರು ಅಲ್ಲಿರೋ ಡಿ ಸಿ ಪಿ ಮಾತಾಡಿ, ಎಸ್ ಪಿ ಮಾತಾಡಿ, ಅಲ್ಲಿ ಪೊಲೀಸರು ಕಳಿಸಿ ಹೋಟೆಲ್ಲಿ ಅಲ್ಲಿ ಕಳ್ಳರು ನಾವು ಹಿಡಿತೀವಿ. ಆ ರೀತಿ ಇವತ್ತು ನಮ್ಗೆ ಎಷ್ಟು ಸಹಾಯ ಮಾಡೋರೆ, ಸಪೋರ್ಟ್ ಮಾಡೋರೆ. ಅದೇ ರೀತಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನು ಮನೆ ಮನೆ ಏನ್ ಪೊಲೀಸ್ ಅಂತ ಮಾಡಿದ್ದಾರೆ ಸಾಹೇಬ್ರು, ಹೊಸ ಸಾಹೇಬ್ರು ಬಂದಾರೆ, ಅವರು ಒಳ್ಳೆ ರೀತಿಯಲ್ಲಿ ಒಳ್ಳೆ ಏನೋ ಕಾರ್ಯಕ್ರಮ ಜನಗಳಿಗೆ ಒಳ್ಳೆ ರೀತಿಯಲ್ಲಿ ಆ, ಏನೋ ನೆಮ್ಮದಿಯಾಗಿರ್ಬೇಕು. ಮನೆಗಳಲ್ಲಿ ಕಳ್ತನ ಆಗ್ಲಿ, ಡ್ರಗ್ಸ್ ಆಗ್ಲಿ, ಗಾಂಜಾಗಳಾಗ್ಲಿ, ರೌಡಿಸಮ್ ಆಗ್ಲಿ, ಇವೆಲ್ಲ ಮಟ್ಟ ಆಗ್ಲಿ, ಇಲ್ಲಿ ಭಾಗದಲ್ಲಿ ಏನಾದ್ರೂ ನಿಮ್ಗೆ ಗೊತ್ತಿದ್ರೆ ಮಾಹಿತಿ ಕೊಡಿ. ಆ ಮಾಹಿತಿ ಅವ್ರು ಗೊತ್ತಿಲ್ಲ ಅಂದ್ರೆ ಅವ್ರು ಏನ್ ಮಾಡಕ್ಕಾಗಲ್ಲ. ಅದ್ರ ಜೊತೆಗೆ ನಾವು ಅವ್ರು ಕೆಲಸ ಮಾಡಿದ್ ಮಾತ್ರ ನಮ್ಮ ಮನೆಗೆ ಬೋರ್ಡ್ ಸೇರ್ತು. ಅದೇ ರೀತಿ ನಾವೆಲ್ಲ ಒಟ್ಟಾಗಿ ಏನೇ ಇರ್ಲಿ ಧೈರ್ಯವಾಗಿ ಮುಂದೆ ಬಂದು ಹೇಳ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ಮಾತು ಮಾತಾಡೋಕೆ ಅವಕಾಶ ಮಾಡ್ಕೊಡಂತ ನಮ್ಮೆಲ್ಲರೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.